ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋನಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಸರಿಯಾದಂತಹ ರೀತಿಯಲ್ಲಿ ಅಭಿಷೇಕ ಮಾಡುವಂತಹ ವಿಧಾನದ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗಿ ಹೇಳುವಂಥದ್ದಾದರೆ, ಹೆಣ್ಣು ಮಕ್ಕಳು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ, ಆದಷ್ಟು ಹೆಣ್ಮಕ್ಳು ನೋಡೋವಂತಹದ್ದು. ದಯಮಾಡಿ ನೀವು ಹೆಣ್ಮಕ್ಳು ರಾಯರಿಗೆ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ಮತ್ತು ಈ ವಿಡಿಯೋ ನೋಡೋದೇ ನೀವು ವೇಸ್ಟಾ? ಇಲ್ಲ, ಖಂಡಿತ ನಾನು ಹೇಳ್ತೀನಿ ಮುಂದೆ ನೀವು ಅದಕ್ಕೆ ಬದಲಾಗಿ ಆಲ್ಟರ್ನೇಟಿವ್ ಆಗಿ ಏನು ಮಾಡ್ಬೋದು ಅಂತ. ದಯಮಾಡಿ ನೋಡಿ, ಇವತ್ತು ನಾವು ಎಲ್ಲ ಕಡೆ ವಿಡಿಯೋಸನ್ನು ನೋಡಿದ್ರೆ ಈಗ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಹೆಣ್ಮಕ್ಳು ಹೆಂಗಂದ್ರಂಗೆ ಒಂದು ಕೈಗೆ ಅಟ್ಲೀಸ್ಟ್ ಒಂದು ಬಳೆನೂ ಸಹ ಹಾಕ್ಕೊಳ್ದಲೆ, ತಲೆ ಕಟ್ಕೊಳ್ದಲೆ ಹೆಂಗಂದ್ರಂಗೆ ಕೂತು ನಿಂತು ರಾಯರಿಗೆ ಅವರು ಅಭಿಷೇಕವನ್ನು ಮಾಡಿ ಬೇರೆಯವ್ರುಗಳಿಗೂ ಸಹ ಹೇಳ್ಕೊಡುವಂತಹ ಕೆಲಸವನ್ನು ಸಹ ಮಾಡ್ತಿದ್ದಾರೆ. ಅವರು ಮಾಡ್ಕೊಳ್ಳಿ, ಸಂತೋಷ. ನೀವು ರಾಯರ ಪೂಜೆಯನ್ನು ಮಾಡಿ ನಮಗೆ ಒಳ್ಳೆಯದಾಗಬೇಕು ಅನ್ನುವಂತಹ ಇಚ್ಛೆ ಇದ್ದರೆ ಖಂಡಿತವಾಗಿ ರಾಯರಿಗೆ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ರಾಯರನ್ನು ನಾವು ಯತಿಗಳು ಅಂತ ಹೇಳಿ ಕರಿತೀವಿ. ಯತಿಗಳು ಅಂತಂದರೆ ಏನು? ಸನ್ಯಾಸಿಗಳಿಗಿಂತ ಅವರು ಇನ್ನೂ ಹೆಚ್ಚಿನ ಒಂದು ಶ್ರೇಷ್ಠತೆಯನ್ನು ಹೊಂದಿರ್ತಾರೆ. ಸಾಧನೆಯಲ್ಲೂ ಅಷ್ಟೇ. ಅಂದರೆ ಸನ್ಯಾಸಿಗಳು ಯಾವ ರೀತಿ ಕಟ್ಟುನಿಟ್ಟಾಗಿ ಎಲ್ಲವನ್ನ ಪಾಲನೆ ಮಾಡಿಕೊಂಡು ಒಂದು ಐಹಿಕ ಜೀವನಗಳಿಂದ ದೂರ ಇದ್ದು ಹೇಗೆ ಸಾಧನೆ ಮಾಡ್ತಾರಲ್ವ, ಅವರಿಗಿನ್ನ ಇನ್ನೂ ಹೆಚ್ಚು ಕಟ್ಟುನಿಟ್ಟು ಯತಿಗಳು ಅಂತಂದರೆ ನಾವು ಅರ್ಥ ಮಾಡ್ಕೋಬೇಕು. ಯತಿಗಳನ್ನು ಹೆಣ್ಮಕ್ಳು ಮುಟ್ಟುವಂಥದ್ದಾಗಲಿ ನಾವು ಮಾಡಲಿಕ್ಕೆ ಬರುವುದಿಲ್ಲ ಅವರು ಜೀವಂತ ಇದ್ದಾಗ. ಇನ್ನು ರಾಯರ ವಿಚಾರಕ್ಕೆ ಬಂದರೆ, ಹೀಗಾಗಿನೇ ರಾಯರು ಯತಿಗಳು ಅಂತ ಹೇಳಿ ಅನ್ನಿಸ್ಕೊಳ್ಳೋದ್ರಿಂದನೇ ಕೆಲವೊಂದನ್ನು ಹೆಣ್ಣುಮಕ್ಕಳು ಅವರಿಗೆ ಮಾಡಿದಾಗ ಪೂಜೆ ಪುನಸ್ಕಾರವನ್ನು, ಅಂದರೆ ಈ ಅಭಿಷೇಕ ಇರ್ಬೋದು, ಇದನ್ನು ನಾವು ಮಾಡಿದಾಗ ಏನಾಗತ್ತೆ, ಅದು ನಮಗೆ ಒಂದು ಒಳ್ಳೆಯದಾಗೋದಕ್ಕಿಂತ ಹೆಚ್ಚಿನದಾಗಿ ಮುಂದೆ ಒಂದು ನೆಗೆಟಿವಿಟಿಯನ್ನು ನಮಗೆ ತಂದೊಡ್ತಾ ಹೋಗುತ್ತೆ. ಏಕೆಂದರೆ ಈಗ ಕೆಲವರನ್ನ ನೀವು ಕೇಳ್ಬೋದು, ಅಭಿಷೇಕ ಮಾಡಬಾರ್ದು ಅಂಥೇಳಿ. ಅತಿ ಬುದ್ಧಿವಂತರಿಗೆ ನಾವು ಹೇಳಲಿಕ್ಕೆ ಹೋದ್ರೆ ಏನು ಹೇಳ್ತಾರೆ, ರಾಯರು ನಮ್ಗೆ ಒಲ್ದಿದ್ದಾರೆ, ನಮಗೆ ಅಭಿಷೇಕ ಮಾಡೋ ಮಾಡಿದಾಗೆ ಶುರು ಮಾಡ್ಕೊಂಡಾಗಿಂದ ನಮ್ಗೆ ಒಳ್ಳೆಯದೇ ಆಗಿದೆ, ನಮ್ಗೆ ಆ ಥರದ್ದೇನೂ ಆಗಿಲ್ಲ ಅನ್ನುವಂತಹ ಉತ್ತರಗಳನ್ನು ಅವರು ಹೇಳ್ತಾರೆ. ಅವರು ಹೇಳ್ಕೊಳ್ಳಿ, ಸಂತೋಷ. ನಾವು ಹಿಂದಿನಿಂದ ನಡ್ಕೊಂಡು ಬಂದಂತಹ ಒಂದು ಶಾಸ್ತ್ರಗಳೇನಿದೆ ಅದನ್ನು ನಾವು ಬದಲಾಯಿಸಲಿಕ್ಕೆ ಹೋಗಬಾರ್ದು. ಈಗ ಗಂಡು ಮಕ್ಕಳು ತುಳಸಿ ಪೂಜೆ ಮಾಡ್ತಾರಾ ನಿಮ್ಮ ಮನೆಯಲ್ಲಿ? ಏನೇ ಮಾಡಿದ್ರು ಗಂಡು ಮಕ್ಕಳು ತುಳಸಿ ಪೂಜೆ ಮಾಡುವಂತಹದ್ದು ಶಾಸ್ತ್ರಕ್ಕೆ ಅಸಮ್ಮತ. ಹಾಗೇನೆ ಹೆಣ್ಮಕ್ಳು ಸಹ ಕೆಲವೊಂದನ್ನು ಮಾಡಲಿಕ್ಕೆ ಹೋಗಬಾರ್ದು. ಪೂಜೆ ಪುನಸ್ಕಾರ ನಾವು ಮನೆಯಲ್ಲಿ ಮಾಡುವಂತಹದ್ದು ನಮ್ಮ ಕರ್ಮಗಳು ಕಳಿಬೇಕು, ಒಳ್ಳೆಯದಾಗಬೇಕು, ಅಟ್ಲೀಸ್ಟ್ ಇಷ್ಟು ದಿನವಾದರೂ ಸಹ ನಮ್ಮ ಜೀವನದಲ್ಲಿ ಇಂತಹ ಒಂದು ಕಷ್ಟ ನೋವುಗಳಲ್ಲೇ ಬೆಂದೋಗಿರ್ತೀವಿ, ಮುಂದೆ ಆದರೂ ಒಳ್ಳೆಯದಾಗಬೇಕು ಅಂತಲೇ ವ್ರತ ಮಾಡೋದು, ಉಪವಾಸ ಮಾಡೋದು, ಬೆಳಗ್ಗೆ ಬೇಗ ಎದ್ದೇಳೋದು, ಅಷ್ಟೊಂದು ಮನೆಯ ಜಂಜಾಟ ಕಷ್ಟಗಳ ಮಧ್ಯೆ ದೇವರ ಪೂಜೆಗೆ ಅಂತಲೇ ನಾವು ಒಂದಷ್ಟು ಸಮಯವನ್ನು ಕಷ್ಟಪಟ್ಕೊಂಡೇ ಬೆಳಗಿನ ಜಾವ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡುವಂಥದ್ದು ಯಾಕೆ? ಒಳ್ಳೆಯದಾಗಲಿ ಅಂತಾನೆ. ಅಂತಹದ್ರಲ್ಲಿ ಗೊತ್ತೋ ಗೊತ್ತಿಲ್ಲದಲೋ ಈ ರೀತಿ ತಪ್ಪುಗಳನ್ನು ಮಾಡಿಕೊಂಡು ಆ ಪೂಜೆಗಳನ್ನು ಏನು ಮಾಡಿರ್ತೀವಿ ಅದ್ರ ಫಲವನ್ನೂ ಸಹ ಕಳ್ಕೊಳ್ಳುವಂತಹ ಕೆಲಸ ಈ ರಾಯರಿಗೆ ಅಭಿಷೇಕ ಮಾಡುವಂತಹದ್ದು. ನಾನಂತೂ ಖಂಡಿತ ರಾಯರಿಗೆ ಅಭಿಷೇಕ ಮಾಡೋದಿಲ್ಲ. ಕೆಲವೊಂದು ವಿಶೇಷವಾದಂತಹ ಸಂದರ್ಭಗಳಲ್ಲಿ, ಗುರುಗಳಿಂದ ಆಜ್ಞೆ ಆದಂತಹ ಸಂದರ್ಭದಲ್ಲಿ, ಅವರಿಂದ ನನಗೆ ಆದೇಶ ಆದಂತಹ ಸಂದರ್ಭದಲ್ಲಿ ಯಾವಾಗಲೂ ಒಂದು ಸರ್ತಿ ಅವ್ರ ಇಚ್ಛೆ ಪಟ್ಟರೆ ಮಾಡಿದ್ದೇನೆ ಹೊರತು ರಾಯರಿಗೆ ಅಭಿಷೇಕವನ್ನು ನಾನು ಮಾಡಲಿಕ್ಕೆ ಹೋಗೋದಿಲ್ಲ. ಇನ್ನು ಯಾವ ರೀತಿ ಮಾಡ್ಬೋದು ಹೆಣ್ಮಕ್ಳು ಅಂತಂದರೆ, ನಾನು ಸುಮಾರಷ್ಟು ವಿಡಿಯೋಸಲ್ಲಿ ತಿಳಿಸಿದ್ದೀನಿ. ಎಲ್ಲರೂ ನೋಡಿದಾಗ ನಮಗೂ ಒಂದು ಆಸೆ ಆಗುವಂತಹದ್ದು ಸಹಜ, ನಾವು ರಾಯರಿಗೆ ಅಭಿಷೇಕವನ್ನು ಮಾಡಬೇಕು ಅನ್ನುವಂಥದ್ದು. ನೀವು ಯಾ ಏನು ಮಾಡ್ಬೋದು ಅಂತಹ ಸಂದರ್ಭದಲ್ಲಿ ಅಂತಂದರೆ, ಎಲ್ಲ ಬೇರೆ ಏನೇನಿದೆ ರಾಯರಿಗೆ ಸಂಬಂಧಪಟ್ಟಂತಹ ಪೂಜೆ ಪುನಸ್ಕಾರಗಳು ಎಲ್ಲವನ್ನೂ ಸಹ ನೀವು ಮಾಡಿಕೊಂಡು ಅಭಿಷೇಕವನ್ನು ಮಾತ್ರ ಮನೆಯಲ್ಲಿ ಗಂಡು ಮಕ್ಕಳು ಏನಿರ್ತಾರೆ ಅವರ ಕೈಯಲ್ಲಿ ಮಾಡಿಸಿ. ಮನೆಯಲ್ಲಿ ಗಂಡು ಮಕ್ಕಳು ಇರ್ತಾರಲ್ವ, ಇಲ್ಲ ತೀರಾ ಸಣ್ಣ ಮಕ್ಕಳು ಎರಡು ವರ್ಷ ಮೂರು ವರ್ಷದ ಮಕ್ಕಳೇ ಇದ್ರೂ ಅವ್ರಿಗೂ ಸಹ ಸ್ನಾನ ಮಾಡಿಸಿ ಕೂರಿಸ್ಕೊಂಡು ಅವ್ರ ಕೈಯನ್ನು ಹಿಡ್ಕೊಂಡು ನೀವು ಮಾಡ್ಬೋದು. ಆಗ ನಿಮಗೆ ದೋಷ ಬರೋದಿಲ್ಲ, ನಡೆಯುತ್ತೆ. ಇನ್ನು ಯಾವ ರೀತಿ ಅಭಿಷೇಕವನ್ನು ಮಾಡುವಂಥದ್ದು ರಾಯರಿಗೆ ನೋಡೋದಾದರೆ, ರಾಯರ ಫೋಟೋ ಮತ್ತು ವಿಗ್ರಹ ಎರಡೂ ಇದೆ ನಿಮ್ಮ ಮನೆಯಲ್ಲಿ ಅಂತಂದರೆ, ಮೊದಲು ನೀವು ರಾಯರ ಫೋಟೋವನ್ನೆಲ್ಲ ಒರೆಸ್ಕೊಂಡು ಅವರಿಗೆ ತುಳಸಿ ಹೂ ಏನೇನು ಏರಿಸ್ತೀರ ಎಲ್ಲ ಏರಿಸ್ಕೊಂಡು ಅಲಂಕಾರ ಮಾಡಿ ಬಿಟ್ಕೋಬೇಕು. ಬಿಟ್ಕೊಂಡು ರಾಯರ ಮುಂದೆ ಎರಡು ತುಪ್ಪದ ದೀಪವನ್ನು ಹಚ್ಕೋಬೇಕು. ಮೊದಲು ದೀಪ ಹಚ್ಚದಲ್ಲೇ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬಾರ್ದು. ದೀಪವನ್ನು ಮೊದಲು ಅಂಟಿಸ್ಬಿಟ್ಟು ರಾಯರ ವಿಗ್ರಹ ಏನಿರುತ್ತಲ್ವ, ಅಭಿಷೇಕ ಮಾಡೋದಕ್ಕಿಂತ ಮುಂಚೆ ಒಂದು ಶುದ್ಧವಾದಂತಹ ನೀರಿನಿಂದ ತೊಳೆದು ಇಟ್ಕೊಳ್ಳಿ. ಶುದ್ಧ ನೀರು ಅಂತಂದರೆ ಏನು? ನೀವು ಒಂದು ಲೋಟ ನೀರಿಗೆ ಒಂದು ಎಲೆ ತುಳಸಿಯನ್ನು ಹಾಕಿದ್ರೆ ಅದು ಮಡಿ ನೀರು ಅನ್ನಿಸ್ಕೊಳ್ಳುತ್ತೆ. ಆ ನೀರಿನಿಂದ ವಿಗ್ರಹವನ್ನು ಸ್ವಚ್ಛ ಮಾಡಿ ಒಂದು ಶುದ್ಧವಾದಂತಹ ಮಡಿ ಬಟ್ಟೆಯಿಂದ ಒರೆಸಿ ಇಟ್ಕೊಳ್ಳಿ. ಇಟ್ಕೊಂಡಾಗ ಆದಮೇಲೆ ನೀವು ಏನು ಅಭಿಷೇಕ ಮಾಡ್ಕೊಳ್ಳೋದಕ್ಕೆ ತಟ್ಟೆ ಸಿದ್ಧ ಮಾಡ್ಕೊಂಡಿರ್ತೀರಲ್ವ, ಆ ತಟ್ಟೆಗೆ ಮೊದಲು ಏನು ಮಾಡಬೇಕು, ಒಂದು ಎಲೆ ತುಳಸಿ ಮತ್ತು ಹಳದಿ ಅಕ್ಷತೆಯನ್ನು ಹಾಕಿಬಿಟ್ಟು ರಾಯರ ವಿಗ್ರಹವನ್ನು ಇಡಬೇಕು. ಇಟ್ಟು ಮೊದಲು ಜಲದಿಂದ ಅಭಿಷೇಕವನ್ನು ಮಾಡಬೇಕು.
ಜಲದಿಂದ ಅಭಿಷೇಕವನ್ನು ಮಾಡಬೇಕಾದ್ರೂ ಅದಕ್ಕೂ ಸಹ ನೀರಿಗೆ ಒಂದು ಎಲೆ ತುಳಸಿಯನ್ನು ಹಾಕಿಬಿಟ್ಟು ಆ ನೀರಿನಿಂದ ಮೊದಲು ರಾಯರಿಗೆ ಅಭಿಷೇಕವನ್ನು ಮಾಡ್ಕೊಳ್ಳಿ. ಇದನ್ನು ಶುದ್ಧೋದಕ ಸ್ನಾನ ಅಂತ ಹೇಳಿ ಕರಿತೀವಿ. ಇದನ್ನು ಮಾಡ್ದಲೇ ಏಕಾಏಕಿ ಹಾಲಿನಿಂದ ಆಗಲಿ ಪಂಚಾಮೃತದಿಂದ ಆಗಲಿ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ಒಂದು ಎಲೆ ತುಳಸಿ, ಹಳದಿ ಅಕ್ಷತೆ ಹಾಕಿ ನೀರಿನಿಂದ ಮೊದಲು ಅಭಿಷೇಕ ಮಾಡಿ. ಈ ನೀರನ್ನು ಏನು ಮಾಡಬೇಕು, ಅದನ್ನು ಸಂಗ್ರಹಿಸಿಟ್ಕೋಬೇಕು. ಅಂದರೆ ಒಂದು ಲೋಟಕ್ಕೆ ಹಾಕಿಟ್ಕೊಂಡು ರಾಯರ ಪೂಜೆ ಪುನಸ್ಕಾರ ಎಲ್ಲ ಮುಗಿದಾದ್ಮೇಲೆ ಮನೆಯ ಎಲ್ಲ ಸದಸ್ಯರು ಸಹ ತಲೆಯ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಉಳಿದಂತಹ ನೀರನ್ನು ಒಂದು ಹೂವಿನ ಸಹಾಯದಿಂದ ಇಡೀ ಮನೆಯ ಮೂಲೆ ಮೂಲೆಗೆಲ್ಲನೂ ಸಹ ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ. ಮಣ್ಣಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇದ್ದರೂ ಆ ನೀರಿನ ಒಂದು ಶಕ್ತಿ, ರಾಯರ ಮೇಲೆ ಬಿದ್ದಂತಹ ಆ ನೀರಿಗೆ ಅತ್ಯದ್ಭುತವಾದಂತಹ ಒಂದು ಶಕ್ತಿ ಇರುತ್ತೆ. ಯಾವ ಒಂದು ನೆಗೆಟಿವ್ ಎನರ್ಜಿನೂ ಸಹ ಮನೆಯಲ್ಲಿ ಉಳಿಯಲ್ಲ. ಹೀಗಾಗಿ ಎಲ್ಲಿ ಮನೆಯಲ್ಲಿ ಯಾವ ಮೂಲೆನೂ ಬಿಡಬಾರ್ದು. ಎಲ್ಲ ಮೂಲೆಗಳಿಗೂ ಒಂದು ಹೂವಿನ ಸಹಾಯದಿಂದ ನಿಮ್ಮ ಪೂಜೆ ಎಲ್ಲ ಏನಿರುತ್ತೆ ಮುಗಿಯುತ್ತಲ್ಲ, ಅದಾದ ಮೇಲೆ ಪ್ರೋಕ್ಷಣೆಯನ್ನು ಮಾಡ್ಕೊಂಡು ಬನ್ನಿ. ಇದಾದ ಮೇಲೆ ನೀವು ರಾಯರಿಗೆ ಅಂದರೆ ಶುದ್ಧೋದಕ ಸ್ನಾನ ಮಾಡಿಸಿರ್ತೀರಲ್ಲ, ಅದಾದ ತಕ್ಷಣ ಅಂದರೆ ಏನೇನೆಲ್ಲ ಬೇಕೋ ಎಲ್ಲ ಅಣಿ ಮಾಡಿಕೊಂಡು ಕುತ್ಕೋಬೇಕು ಅಭಿಷೇಕಕ್ಕೆ. ನೀವು ಸಂಕಲ್ಪ ಮಾಡಿಕೊಂಡು ಅಭಿಷೇಕ ಪ್ರಾರಂಭ ಮಾಡಿದ್ರಿ ಅಂತಂದರೆ ಮಧ್ಯ ಮಧ್ಯೆ ಎದ್ದೇಳಲಿಕ್ಕೆ ಹೋಗಬಾರ್ದು. ಈ ಶುದ್ಧೋದಕ ಸ್ನಾನ ಆದಮೇಲೆ ರಾಯರಿಗೆ ಕ್ಷೀರ ಅಂದರೆ ಹಾಲಿನಿಂದ ನೀವು ಅಭಿಷೇಕವನ್ನು ಮಾಡ್ಬೋದು. ಇಲ್ಲ ಗಂಧ, ಶುದ್ಧವಾದಂತಹ ಗಂಧವನ್ನು ತೇದಿಟ್ಟುಕೊಂಡು ಆ ಗಂಧದಿಂದ ಅಭಿಷೇಕ ಮಾಡ್ಬೋದು. ಇಲ್ಲ ಪಂಚಾಮೃತ ಅಭಿಷೇಕವನ್ನು ಮಾಡ್ಬೋದು. ರಾಯರಿಗೆ ಗಂಧದ ಅಭಿಷೇಕವೂ ಸಹ ಶ್ರೇಷ್ಠ. ಗಂಧವನ್ನು ತೇದು ಅಂದರೆ ಮೂರ್ತಿಯ ಒಂದು ಆಕಾರ ಎಷ್ಟಿರುತ್ತಲ್ಲ ಅದನ್ನು ನೋಡಿಕೊಂಡು ನೀವು ಗಂಧವನ್ನು ತೇದಿಟ್ಕೋಬೇಕು. ಆ ಗಂಧವನ್ನು ತೇದಿಟ್ಕೊಂಡು ಗಟ್ಟಿ ಅನ್ಸಿದ್ರೆ ಅದಕ್ಕೆ ಸ್ವಲ್ಪ ಮಡಿ ನೀರನ್ನು ಬೆರೆಸಿ ಇಟ್ಕೊಂಡು ಶುದ್ಧೋದಕ ಸ್ನಾನ ಆದಮೇಲೆ ನೀವು ಹಾಲಿನಿಂದ ಮಾಡುವಂತಹದ್ದಾದರೆ ಹಾಲನ್ನು ಹಾಕಿ ಅಭಿಷೇಕ ಮಾಡಿ, ಇಲ್ಲ ಗಂಧದಿಂದ ಮಾಡ್ತೀವಿ ಅಂತಂದರೆ ಆ ಗಂಧದಿಂದ ಅಭಿಷೇಕ ಮಾಡಿ. ಪಂಚಾಮೃತ ಅಭಿಷೇಕ ಅಂತಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಇಷ್ಟರಿಂದನೂ ಸಹ ನೀವು ಅಭಿಷೇಕವನ್ನು ರಾಯರಿಗೆ ಮಾಡಿಬಿಟ್ಟು, ಅಂದರೆ ಮೊದಲು ಹಾಲು ಹಾಕಬೇಕು, ಆಮೇಲೆ ಮೊಸರು, ಆಮೇಲೆ ಜೇನುತುಪ್ಪ, ಆಮೇಲೆ ತುಪ್ಪ. ಇದಾದಮೇಲೆ ಆ ಸಕ್ಕರೆಯನ್ನು ಹಾಕಿಬಿಟ್ಟು ಹಣ್ಣುಗಳನ್ನು ಹಚ್ಚಿಟ್ಕೊಂಡಿದ್ರೆ ಆ ಹಣ್ಣುಗಳನ್ನು ಹಾಕಬೇಕು. ಹಚ್ಚಿಟ್ಕೊಂಡು ಏನು ನಿಮ್ಮ ಹತ್ರ ಒಂದು ಬಾಳೆಹಣ್ಣಿರುತ್ತೋ ಏನು ಎಲ್ಲ ಮಿಕ್ಸ್ ಹಣ್ಣುಗಳಿದ್ರೆ ಆ ಹಣ್ಣುಗಳನ್ನೆಲ್ಲ ಹಚ್ಚಿಟ್ಕೊಂಡು ಆ ಹಣ್ಣುಗಳನ್ನೆಲ್ಲ ಹಾಕಿ ರಾಯರ ಮೇಲೆ. ಇಲ್ಲ ಒಂದೊಂದೇ ಹಾಕಲಿಕ್ಕೆ ಕಷ್ಟ ಆಗುತ್ತೆ ಅನ್ನುವಂಥವರು ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಎರಡೂ ಒಂದೇ, ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಇಷ್ಟನ್ನು ಸಹ ಒಂದರಲ್ಲೇ ಬೆರೆಸಿಟ್ಕೊಂಡು ಒಂದೇ ಸರ್ತಿ ರಾಯರಿಗೆ ಅಭಿಷೇಕ ಮಾಡ್ಬೋದು.
ಇದಾದ ಮೇಲೆ ಸಕ್ಕರೆ ಮತ್ತು ಹಣ್ಣುಗಳನ್ನು ಹಾಕಿಬಿಟ್ಟು ಅಭಿಷೇಕ ಆದ ತಕ್ಷಣ ಏಕಾಏಕಿ ಅವುಗಳನ್ನೆಲ್ಲ ತೆಗೆದು ಬಿಡಬಾರ್ದು. ರಾಯರ ಮೇಲೆ ಏನು ಅಭಿಷೇಕ ಮಾಡಿರ್ತೀರ ಹಾಗೆ ಬಿಡಿ. ಬಿಟ್ಬಿಟ್ಟು ನೀವೇನು ಮಾಡಬೇಕು, ಎರಡು ತುಪ್ಪದ ಬತ್ತಿಯಿಂದ ರಾಯರಿಗೆ ಆರತಿಯನ್ನು ಮಾಡಬೇಕು, ಹಾಗೆ ಬಿಟ್ಟು. ಅದಾದ ನಂತರ ರಾಯರ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಅಂದರೆ ತೆಗಿಬೇಡಿ, ಏಕಾಏಕಿ ಅಭಿಷೇಕ ಏನು ಮಾಡಿರ್ತೀವಿ ಅದನ್ನು ತೆಗಿದಲೇ ಅಷ್ಟೋತ್ತರವನ್ನು ಹೇಳ್ಕೊಳ್ಳಿ. ಹೇಳ್ಕೊಂಡಾದ್ಮೇಲೆ ನೀವೇನು ಮಾಡಬೇಕು, ಅದನ್ನು ಎಲ್ಲವನ್ನು ಸಹ ಒಂದು ಪಾತ್ರೆಗೆ ಹಾಕ್ಕೋಬೇಕು. ಹಾಕ್ಕೊಳ್ಳೋದಕ್ಕಿಂತ ಮುಂಚೆ ಏನು ಮಾಡಬೇಕು, ರಾಯರ ಮೂರ್ತಿಯನ್ನು ಒಂದು ಮಡಿ ಬಟ್ಟೆ ಏನಿರುತ್ತೆ ಅದರ ಮೇಲೆ ತೆಗೆದಿಟ್ಟು ಆ ತಟ್ಟೆನಲ್ಲಿರೋದೆಲ್ಲ ಸ್ವಚ್ಛ ಮಾಡಿಕೊಂಡು ರಾಯರ ಮೂರ್ತಿ ಮೇಲೂ ಏನಿರುತ್ತೆ ಅದೆಲ್ಲ ಸ್ವಚ್ಛ ಮಾಡಿಕೊಂಡು ಮತ್ತೆ ಅದೇ ತಟ್ಟೆಗೆ ರಾಯರ ಮೂರ್ತಿಯನ್ನು ಇಟ್ಟು ಮತ್ತೊಮ್ಮೆ ಶುದ್ಧ ಜಲದಿಂದ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕವನ್ನು ಮಾಡಿ ಒಂದು ಮಡಿ ಬಟ್ಟೆ ಏನು ಇಟ್ಕೊಂಡಿರ್ತೀರ ಅದರಲ್ಲಿ ರಾಯರ ಮೂರ್ತಿಯನ್ನು ಸ್ವಚ್ಛವಾಗಿ ಒರೆಸ್ಕೊಂಡು ಶುದ್ಧವಾದಂತಹ ಗಂಧ ಹಚ್ಚಿ ಅಭಿಷೇಕ ಮಾಡಿದ್ದಾದಮೇಲೆ ಆ ಮೂರ್ತಿಗೆ ತಪ್ಪದಲ್ಲೇ ನಾವು ತುಳಸಿಯನ್ನು ಇಡಲೇಬೇಕು. ತುಳಸಿಯನ್ನು ಏರಿಸ್ಬಿಟ್ಟು ಹೂಗಳನ್ನು ಹಾಕಿಬಿಟ್ಟು ರಾಯರಿಗೆ ಧೂಪವನ್ನು ತೋರಿಸಿ ಮತ್ತೊಮ್ಮೆ. ಇದು ಅಭಿಷೇಕ ಮಾಡುವಂತಹ ಸರಿಯಾದ ವಿಧಾನ. ಪ್ರತಿ ಗುರುವಾರನೂ ಮಾಡ್ಕೋಬೋದು. ಗಂಡ್ಮಕ್ಳು ಗಂಡ್ಮಕ್ಳು ಈ ವಿಡಿಯೋ ನೋಡ್ತಾ ಇದ್ದರೆ ನಾನೇನು ಕ್ಷೀರಾಭಿಷೇಕ, ಗಂಧಾಭಿಷೇಕ ಅಥವಾ ಪಂಚಾಮೃತಾಭಿಷೇಕ ಹೇಳಿದೆ ಅಲ್ವಾ, ಅಂದರೆ ಇಲ್ಲಿ ಯಾವುದೂ ಶ್ರೇಷ್ಠವಲ್ಲ, ಯಾವುದು ಕನಿಷ್ಠವಲ್ಲ, ಎಲ್ಲವೂ ಸಹ ಒಂದೇ. ನೀವು ಪಂಚಾಮೃತಾಭಿಷೇಕ ಮಾಡಿದ್ರು ಒಂದೇ, ಕ್ಷೀರಾಭಿಷೇಕ ಮಾಡಿದ್ರು ಒಂದೇ, ಗಂಧದ ಅಭಿಷೇಕ ಮಾಡಿದ್ರು ಒಂದೇ. ಬಟ್ ಕೆಲವೊಂದು ದಿನಗಳಲ್ಲಿ ನಾವು ಗಂಧದಿಂದ ಅಭಿಷೇಕವನ್ನು ಮಾಡುವಂತಹದ್ದು ವಿಶೇಷ ಫಲವನ್ನು ಕೊಡುತ್ತೆ. ನೋಡಿಕೊಂಡು ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಗೊತ್ತಿ ಗೊತ್ತಿರೋರೊಟ್ಟಿಗೆ ಈ ಮಾಹಿತಿಯನ್ನು ಹಂಚ್ಕೊಳ್ಳಿ, ಶೇರ್ ಮಾಡೋದ್ರ ಮೂಲಕ. ನಮಸ್ಕಾರ ಎಲ್ರಿಗೂ.